ಮೂರನೇ ತಾರೀಕು ಕೆಎಲ್ಇ ವಿಶ್ವವಿದ್ಯಾಲಯ ಹದಿನೈದನೇ ಪದವಿ ಪೂರ್ವ ಕ- ಪದವಿ ಪೂರ್ವ ಕಾರ್ಯಕ್ರಮವನ್ನು ಹಾಕ್ ಆಗ್ತಾ ಇದೆ. ಅದಕ್ಕೆ ಮುಖ್ಯ ಉ- ಕಾ- ಕಾರ್ಯಕ್ರಮದಲ್ಲಿ ಮುಖ್ಯ ನಮ್ಮ ದೇಶದ ಕುಟುಂಬ ಮತ್ತು ಕಲ್ಯಾಣ ಮಂತ್ರಿಗಳಾದ ಮಾನ್ಯ ಜಗತ್ ಪ್ರತಾಪ್ ನಡ್ಡಾ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅತಿಥಿಗಳಾಗಿ ನಮ್ಮ ಉತ್ತರ ಕರ್ನಾಟಕದ ಆ, ಪುರು ಪುರುಷ ಉತ್ತರ ಕನ್ನಡ ಸುಪುತ್ರ ಪ್ರಹ್ಲಾದ್ ಜೋಶಿ ಅವರು ಗೌರವ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ನಾಳೆ ಸುಮಾರು ಹದಿನೆಂಟುನೂರ ಎಂಬತ್ತು ಎಪ್ ನಲವತ್ತ್ನಾಲ್ಕು ವಿದ್ಯಾರ್ಥಿಗಳ ಪದವಿ ಪ್ರದಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಲವತ್ತು ಪಿ ಎಚ್ ಡಿ, ಇಪ್ಪತ್ತೊಂಬತ್ತು ಪೋಸ್ಟ್ ಡಾಕ್ಟರೇಟ್ ಪದವಿ, ಆರುನೂರ ಅರವತ್ತು ಸ್ನಾತಕೋತ್ತರ ಪದವಿ, ಒಂದು ಸಾವಿರದ ಎಂಬತ್ತು ಪದವಿ, ಒಂಬತ್ತು ಪಿ ಜಿ ಡಿಪ್ಲೊಮಾ, ಹನ್ನೊಂದು ಡಿಪ್ಲೊಮಾ, ನಾಲ್ಕು ಫೆಲೋಶಿಪ್ಪು ಹಾಗೂ ಹನ್ನೊಂದು ಸರ್ಟಿಫಿಕೇಟ್ ಕೋರ್ಸ್ ಪದವಿ ಪ್ರದಾನ ಮಾಡಲಾಗುತ್ತದೆ. ಇದರ ಜೊತೆಗೆ ಪ್ರಸಿದ್ಧ ಡಾಕ್ ಡಾಕ್ಟರ್ ಮುಂಬ ಮುಂಬೈಯ ಟಾಟಾ ಹಾಸ್ಪಿಟಲ್ನಲ್ಲಿ ಮಾನ್ಯ ಡಾಕ್ಟರ್ ಶ್ರೀಖಂಡೆ ಅವರದ್ದು ಅವರಿಗೆ ಆನರರಿ ಗೌರವಯುತ ಡಾಕ್ಟರೇಟ್ ಪದವಿಯನ್ನು ಈ ನಮ್ಮ ವಿಶ್ವವಿದ್ಯಾಲಯವರು ಕೊಡ್ತಾ ಇದ್ದಾರೆ. ಅವರು ಈ ನಮ್ಮ ಕಾಲೇಜಿನ ಮಾಜಿ ವಿದ್ಯಾರ್ಥಿಗಳು. ಇವತ್ತು ಜಗತ್ತಿನಲ್ಲಿ ಹೆಸರು ಗಳಿಸಿದ ಲಿವರ್ ಕ್ಯಾನ್ಸರ್ ಶಸ್ತ್ರಕ್ರಿಯೆಯಲ್ಲಿ ಅವ್ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿದ ಅವರಿಗೆ ಕೆಎಲ್ಇ ವಿಶ್ವವಿದ್ಯಾಲಯದವರು ಅವರಿಗೆ ಡಾಕ್ಟರೇಟ್ ಕೊಡ್ತಾ ಇದೆ.